ಇದು ನಾವು ಕ್ಲೀನಿಂಗ್ ಮಾಡುವಂಥದ್ದು, ಇದು ಕಂಪ್ಲೀಟ್ಲಿ ಕ್ಲೀನ್ ಮಾಡಲಿಕ್ಕಿದೆ. ಆ್ಯಕ್ಚುಲಿ ಇಲ್ಲಿ ಏನು ಮಾಡಿದ್ದೀವಿ ನಾವು, ತರಕಾರಿ ಎಲ್ಲ ಕಟ್ ಮಾಡಿ ಅದನ್ನೆಲ್ಲ ಹಾಕಿದ್ದೀವಿ. ಇದು ಕ್ಲೀನ್ ಮಾಡಿ ಟೇಸ್ಟ್ ವ್ಯತ್ಯಾಸ ತಕ್ಷಣ ನಿಮಗೆ ಗೊತ್ತಾಗುತ್ತೆ, ಇಮಿಡಿಯೇಟ್ಲಿ ಗೊತ್ತಾಗುತ್ತೆ. ಅದು ಮೇಜರ್ ಅಡ್ವಾಂಟೇಜ್. ಇದು ನೋಡ್ರಿ, ಇದು ಟಚ್ ಸ್ಕ್ರೀನ್. ಓಕೆ, ಇಲ್ಲಿ ನೀವು ಇದು ಮುಟ್ಟಿದ್ದವಾಗ ಇದು ಫಸ್ಟ್ ಏನಿದೆ ತರಕಾರಿ, ಫ್ರೂಟ್ಸು, ವೆಜಿಟೇಬಲ್ಸು ಎಲ್ಲನೂ.
ವೆಜಿಟೇಬಲ್ಸ್,
ಸೆಕೆಂಡ್ ಏನಿದೆ ಗ್ರೇನ್ಸು, ಅಂದರೆ ನೀವು ರೈಸು, ಬೇಳೆ ಇಂಥವೆಲ್ಲ.
ಬೇಳೆಕಾಳು,
ಮೂರನೇದು ಮೀಟು, ಚಿಕನ್ನು, ಮಟನ್ ಎಲ್ಲನೂ.
ಮಟನ್, ಚಿಕನ್.
ನಾಲ್ಕನೇದು ಮೆರೈನ್ ಆ್ಯನಿಮಲ್ಸು, ಅಂದರೆ ಫಿಶ್ಶು, ಪ್ರಾನ್ಸು ಇಂಥವೆಲ್ಲನೂ. ಐದನೇದು table and all in round ಅಂತ ಕರೀತಾರೆ. ಅಂದರೆ ಈ ಚಿಕ್ಕ ಚಿಕ್ಕ ಮಕ್ಕಳದು water bottles, milk bottles, socks, ಬಟ್ಟೆ. ಮತ್ತು ನೀವು ನೋಡ್ತಾ ಇದ್ದರೆ ಕಾಮನ್ಲಿ ಏರ್ ಪ್ಯೂರಿಫಿಕೇಷನ್ಗೆ ಅದು ಹೆಲ್ಪ್ ಆಗುತ್ತೆ, ಏರ್ ಪ್ಯೂರಿಫಿಕೇಷನ್ಗೆ ಹೆಲ್ಪ್ ಆಗುತ್ತೆ. ಮತ್ತು ನೀವು ಪ್ರಾಕ್ಟಿಕಲಿ ನೀವು ನೋಡ್ತಾ ಇದ್ದರೆ ಇದು ಮಲ್ಟಿಪರ್ಪಸ್. ಅಂದರೆ ಈಗ ಯಾರಿಗಾದ್ರೂ ಸೋರಿಯಾಸಿಸ್ ಇದೆ, ಡ್ಯಾಂಡ್ರಫ್ ಇದೆ, ಅವಾಗ ಏನಂದರೆ ಒಂದು ಬಕೆಟ್ ಆಫ್ ವಾಟರ್ನು ಇದನ್ನು ಕ್ಲೀನ್ ಮಾಡಿ ಆ ವಾಟರಿಂದ ಸ್ನಾನ ಮಾಡಿದರೆ ಈ ಬ್ಯಾಕ್ಟೀರಿಯಾ ವೈರಸ್ನ ಕ್ಲೀನ್ ಮಾಡಿಬಿಡುತ್ತೆ. ಮತ್ತು ಇದರಲ್ಲಿ ರಿಚ್ ಆಕ್ಸಿಜನ್ ಲೆವೆಲ್ಸ್ ಇರೋದ್ರಿಂದ it acts as a anti ageing agent also. ಅದು ಒಂದೆರಡು ದುರ್ವಾಸನೆ ಇದೆ, ಒಂದೊಂದು ಸತಿ ರೂಮ್ ಏನಾಗುತ್ತೆ ಅಂದರೆ ಈಗ ನಾವು ಸ್ಟೌವ್ ಎಲ್ಲ ಇರ್ತವೆ, ಸೊ ದುರ್ವಾಸನೆ ಇರುತ್ತೆ, ಅದು ಗ್ಯಾಸಸ್ ಎಲ್ಲ ಬಂದಿರುತ್ತೆ. ಪ್ಯೂರಿಫಿಕೇಷನ್, ಏರ್ ಪ್ಯೂರಿಫಿಕೇಷನ್. ಫ್ರಿಜ್ಜು ನಮ್ಮ ಮನೆಯಲ್ಲಿ ಟಾಯ್ಲೆಟ್ಗಂತ ಜಾಸ್ತಿ ಬ್ಯಾಕ್ಟೀರಿಯಾ ಇರೋದು ಫ್ರಿಜ್ನಲ್ಲೇ. ಫ್ರಿಜ್ಜಿಂದ ಭಾಳಷ್ಟು ಇನ್ಫೆಕ್ಷನ್ಸ್ ಬರ್ತವೆ, ಎಸ್ಪೆಷಲಿ ಸ್ಟಮಕ್ ಇನ್ಫೆಕ್ಷನ್ಸು. ನೀವು ಇದನ್ನು ಏರ್ ಪ್ಯೂರಿಫೈಯರ್ ಇದೆಯಲ್ಲ, ಪ್ಯೂರಿಫೈಯರ್ ಫ್ರಿಜ್ ಒಳಗಡೆ ಹಾಕಿ ಫ್ರಿಜ್ ಆಫ್ ಮಾಡಿ ಇದನ್ನು ಆನ್ ಮಾಡಿದರೆ ಫ್ರಿಜ್ ಎಲ್ಲ ಪ್ಯೂರಿಫೈ ಮಾಡಿಬಿಡುತ್ತೆ. ನೀವು ಡೋರ್ ತೆಗೆದಿದ್ದರೆ ಸ್ಮೆಲ್ ಬರಲ್ಲ. ನೀವು ಜನರಲಿ ನೀವು ನೋಡ್ರೆ ಒಂದೊಂದು ಸತಿ ಫ್ರಿಜ್ ಡೋರ್ ಓಪನ್ ಮಾಡಿದರೆ ಹೊರಗಡೆವರೆಗೂ ಕಾಣಿಸೋದಂದ್ರೆ ಬ್ಯಾಕ್ಟೀರಿಯಾ ಪ್ರೆಸೆನ್ಸ್ ಹೆವಿ ಇದೆ ಅಂತ.
ಸ್ಮೆಲ್
ಅದನ್ನು ಎವ್ರಿ 10 ಡೇಸ್ಗೊಮ್ಮೆ ಕ್ಲೀನ್ ಮಾಡ್ಕೊಳ್ಳೋದು, ವೀಕ್ಲಿ ಒನ್ಸ್ ಒಂದು ಒಳ್ಳೆ ಹ್ಯಾಬಿಟ್. ಯಾವುದು ಬ್ಯಾಕ್ಟೀರಿಯಾ, ವೈರಸ್ಸು, ಪೆಸ್ಟಿಸೈಡ್ಸ್ ಇರೋದಿಲ್ಲ.
ಇದನ್ನೆಲ್ಲ ತೆಗೆದೇನೆ.
ಇದಕ್ಕೆ ಎಷ್ಟು ಎಫಿಷಿಯನ್ಸಿ ಇದೆ ಅಂದರೆ 95% ಪೆಸ್ಟಿಸೈಡ್ಸ್ ಕ್ಲೀನ್ ಮಾಡುತ್ತೆ. ಇದು ಕ್ಲಿನಿಕಲ್ ಟೆಸ್ಟ್ನಲ್ಲಿ ಪ್ರೂವ್ ಆಗಿದ್ದು. ಓಕೆ, 99.9% ಬ್ಯಾಕ್ಟೀರಿಯಾ ಕ್ಲೀನ್ ಮಾಡುತ್ತೆ. ಓಕೆ, ಈಗ ಫುಡ್ನಲ್ಲಿ ಹಾರ್ಮೋನ್ಸ್ ಆ್ಯಡ್ ಮಾಡ್ತಾ ಇದ್ದಾರೆ, ನಿಮ್ಗೆ ಗೊತ್ತಿದೆ, ಹಾರ್ಮೋನ್ಸನ್ನು ಇದು ತೆಗೆಯುತ್ತೆ. ಓಕೆ, ಇವತ್ತು ಈ ಪ್ರಾಡಕ್ಟ್ ಎದಕ್ಕೆ ಬೇಕು ಅಂದರೆ ಈಗ ಎಲ್ಲರ ಮನೆಯಲ್ಲೂ ನೀವು ಒಂದು ಫುಡ್ ಹೇಳ್ರಿ ಕೆಮಿಕಲ್ ಇಲ್ಲ ಅಂತ. ನಮ್ಮ ತಂದೆ ತಾಯಿ, ನಮ್ಮ ಅಜ್ಜ ಇವರೆಲ್ಲರೂ ಒಳ್ಳೆ ಆಹಾರ ತಿಂದರು ಗಟ್ಟಿ ಇದ್ದರು. ಈಗೆಲ್ಲ ನಾವು ಹೈ ಕೆಮಿಕಲ್ಸ್ ಫುಡ್ಸ್ ತಿಂತಾ ಇದ್ದೀವಿ. ಆ ಪ್ರೊಸೆಸ್ನಲ್ಲಿ ಏನಾಗ್ತಾ ಇದೆ ಅಂದರೆ ಈಗ ಚಿಕ್ಕ ಚಿಕ್ಕ ವಯಸ್ಸಿನಲ್ಲೇ ಭಾಳಷ್ಟು ಪ್ರಾಬ್ಲಮ್, ಥೈರಾಯ್ಡು ಇಲ್ಲ ಎಲ್ಲರಿಗೂ ಗ್ಯಾಸ್ಟ್ರೈಟಿಸ್. ಈಗ ಬೇಳೆ ಕ್ಲೀನ್ ಮಾಡಿ ತೋರಿಸ್ತೀನಿ. ಈ ಬೇಳೆ ತಿಂದಿದ್ದವ್ರಿಗೆ ಗ್ಯಾಸ್ಟ್ರಿಕ್ ಇದ್ರೂ ಕಾಣಿಸೋದಿಲ್ಲ. ಯಾಕಂದರೆ ಭಾಳ ಚಿಕ್ಕ ಮಕ್ಕಳಿಗೆ ಗ್ಯಾಸ್ಟ್ರಿಕ್ ಇದೆ, ಅದು ಬೇಳೆಯಿಂದ ಬರುವಂಥ ಕೆಮಿಕಲ್ಸ್ ಅಂದರೆ ಬೇಳೆ ಅಂತೆಲ್ಲ ಭಾಳಷ್ಟು ವಿಷಯಗಳಿದೆ. ಅದನ್ನೆಲ್ಲ ಕ್ಲೀನ್ ಮಾಡಿ ಒಳಗಡೆ ಸ್ಲೋ ಪಾಯ್ಸನ್ ಹೋಗ್ತಾ ಇದೆ ಫುಡ್ಡಿಂದ, ಆ ಪಾಯ್ಸನ್ ಇದು ಪೂರ್ತಿ ರಿಮೂವ್ ಮಾಡ್ತದೆ ಕಂಪ್ಲೀಟ್ಲಿ. ನಿಮ್ಮ ಮನೆ ಸೇಫು, ನಿಮ್ಮ ಆಹಾರ ಸೇಫು. ಯಾಕಂದರೆ ನಾವು ತಿನ್ನೋ ಶರೀರ, ನಮ್ಮ ಆಹಾರ ಶರೀರ ತಯಾರೋದು ಆಹಾರದಿಂದ.
ಪಾಯ್ಸನ್ ಆಹಾರ ತಿಂತಾ ಇದ್ದರೆ ನಮ್ಮ ಡೈಜೆಸ್ಟಿವ್ ಸಿಸ್ಟಮ್ ಫೇಲ್ಯೂರ್ ಆಗಿರೋದು, ಕಿಡ್ನಿ ಫೇಲ್ಯೂರ್ಸು, ಲಿವರ್ ಡ್ಯಾಮೇಜ್ ಆಗ್ತಾ ಇರೋದು, ಆರ್ಗನ್ ಡ್ಯಾಮೇಜಸ್ ಆಗ್ತಾ ಇರೋದು, ಬೇಸಿಕಲಿ ಕ್ಯಾನ್ಸರ್ ಅನ್ನೋದೇನಿದೆ ಅದು ಬೇಸಿಕಲಿ ಕಾಣಿಸ್ತಾ ಇದೆ. ಚಿಕ್ಕ ಚಿಕ್ಕ ಮಕ್ಕಳಲ್ಲಿ ಟೈಪ್ 1 ಡಯಾಬಿಟಿಸ್ ಇಂಥವೆಲ್ಲ ಕಾಣಿಸ್ತಾ ಇದೆ, ಕ್ಯಾನ್ಸರ್ ಕಾಣಿಸ್ತಾ ಇದೆ. ಇದಕ್ಕೆ ಆಹಾರ ಅನ್ನೋದು ಎಲ್ಲರಿಗೂ ಗೊತ್ತಿದೆ. ಭಾರತ ದೇಶದ ಫುಡ್ಡನ್ನು ಭಾಳಷ್ಟು ದೇಶಗಳು ಇಂಪೋರ್ಟ್ ಮಾಡ್ಕೊಳ್ತಾ ಇಲ್ಲ. ಕಾರಣ ಏನಿಲ್ಲ ಅಂದರೆ ನಾವು so many banned pesticides use ಮಾಡ್ತೀವಿ. ಮತ್ತು ಆ ದೇಶದಲ್ಲಿ ಅಷ್ಟು ರೂಲ್ ಇರುವಾಗ ಅದೇ ಆಹಾರ ಭಾರತೀಯರು ತಿಂದರೆ ಏನಾಗಲ್ಲ.
ಆಗಲೇಬೇಕು.
ಸೊ ಈಗೆಲ್ಲ ಕಿಡ್ನಿ ಫೇಲ್ಯೂರ್ಸ್ ಅಂತ ಹೇಳಿ ಲಕ್ಷಾಂತರ ರೂಪಾಯಿ ಇದು, ಇಲ್ಲ ಡಯಾಲಿಸಿಸ್ ವಾರ ವಾರ ಸಾವಿರಾರು ರೂಪಾಯಿ ಇನ್ವೆಸ್ಟ್ ಮಾಡೋದು ಎಲ್ಲ ಎಲ್ಲ ಕಡೆ ನಡೀತಾ ಇದೆ. ಜನ ರಿಯಲೈಸ್ ಆಗಿದ್ದಾರೆ ಈಗ ಆಹಾರ ಸೇಫ್ ಆಗಬೇಕು, ಬಟ್ ಸೊಲ್ಯೂಷನ್ ಗೊತ್ತಿದ್ದಿಲ್ಲ. ಈ ಪ್ರಾಡಕ್ಟ್ ಏನಿದೆ ನಿಮ್ಗೆ ಜಸ್ಟ್ ಭಾಳ ಸಿಂಪಲ್ ರೀ. ನೀವು ತರಕಾರಿ ಮಾರ್ಕೆಟಿಂದ ತರಕಾರಿ ತರ್ತೀರಿ, ಇಲ್ಲ ಅಡುಗೆ ಮಾಡುವಾಗ ಅವಾಗ ತಂದು ಎಟ್ ಎ ಟೈಮ್ ಕ್ಲೀನ್ ಮಾಡಿಕೊಂಡು ಕ್ಲೀನ್ ಮಾಡಿ ಒರೆಸಿ ಫ್ರಿಜ್ಜಲ್ಲಿ ಇಟ್ಕೊಂಡು ಯೂಸ್ ಮಾಡ್ಬೋದು. ಇಲ್ಲ ಇನ್ನು ಬೆಸ್ಟ್ ಹಿಂಗೆ ಕ್ಲೀನ್ ಮಾಡಿದಾಗ ಕಟ್ ಮಾಡಿ ಇದನ್ನೆಲ್ಲ ಹಾಕಿದರೆ ಇದರ ಕೆಮಿಕಲ್ ತೆಗೆಯುತ್ತೆ, ಡೆಪ್ತಾಗಿ ತೆಗೆಯುತ್ತೆ. ಒಂದು ಗುಡ್ ನ್ಯೂಸ್ ಏನಂದರೆ ಇದರಲ್ಲಿ ನ್ಯೂಟ್ರಿಷನ್ ಲಾಸ್ ಆಗಲ್ಲ. ಇದು ಕೂಲ್ ಆಗಿರುತ್ತೆ, ಪ್ರೊಸೆಸ್ ಸಿಂಪಲ್ ಆಗಿರುತ್ತೆ. ನಾವು ಜಸ್ಟ್ ನೋಡೋಣ ಇದೇನಿದೆ ಹಿಂಗೆ ಇಟ್ಕೊಳ್ಳೋದು. ಇದರಲ್ಲಿ ಜಸ್ಟ್ ಇದರಲ್ಲಿ ಏನಿದೆ ಕ್ಲೀನ್ ಮಾಡಲಿಕ್ಕೆ ಇದು ಇನ್ನು ನೋಡಿದ್ದೀನಿ. ಈಗೇನಿದೆ ಫಸ್ಟು ವೆಜಿಟೇಬಲ್ಸ್ ಆನ್ ಮಾಡಿದ್ದೀನಿ. ಇಲ್ಲಿ ಆನ್ ಮಾಡಿದ ತಕ್ಷಣ ಎರಡು ಸತಿ ಬ್ಲಿಕ್ ಬರುತ್ತೆ. ಇಲ್ಲಿ ಸ್ಟಾರ್ಟ್ ಆಗಿದೆ ನೋಡಿ ಆಲ್ರೆಡಿ.
ಸೊ ಬ್ಲೂ ಲೈಟ್ ಏನಾಗುತ್ತೆ ಅದು?
ಹಾಂ, actually ಏನಿದೆ ನಿಮಗೆ, they use multiple energies here, multiple technologies.
What
Okay, plasma and ನೀಟಾಗಿ ಕ್ಲೀನ್ ಮಾಡಿಬಿಡುತ್ತೆ.
plasma
ಸೊ ಇಷ್ಟು ಸಿಂಪಲ್ ಇದೆ ಸರ್, ಭಾಳ ಕೂಲ್ ಇರುತ್ತೆ ರೀ. ಇದು ನೀವು ಮುಟ್ಟು ನೋಡ್ರಿ.
ರಿಲೇಷನ್ಸ್ ಕೇಳ್ರಿ ಅಂತ ಹೇಳಿದ್ರೆ
ಈಗ ಆ್ಯಕ್ಚುಲಿ ಇದೇನಿದೆ ಈ ಪ್ರಾಡಕ್ಟ್ ಫಸ್ಟ್ ನಿಮ್ಮ ಮನೆಗೆ ಬೇಕಾದ್ರೆ ಅವ್ರು ಇರಲ್ಲ, ಫಸ್ಟ್ ನಮ್ಮ ಮನೆ ಮುಗೀತಲ್ರಿ.
ನೋಡಿದ್ರೆ ಕುದೀತಾ ಇದೆ ಅನ್ಸುತ್ತೆ, ಕುದೀತಾ ಇಲ್ಲ ಅದು.
ಇಲ್ಲಿ ನೋಡ್ರಿ, ಇಲ್ಲಿ ಆಫ್ ಆಯಿತು, ಇಲ್ಲಿ ಆಫ್ ಆಯ್ತಲ್ಲ, ಕಂಪ್ಲೀಟ್ ಆಫರ್ ಇದೆ.
ಓಕೆ.
ಓಕೆ, ಈಗ ನೋಡ್ರಿ, ಅದು ತಿನ್ರಿ, ಅದು ತಗೊಳ್ರಿ, ಅದು ಸಪ್ರೇಟಾಗಿ ಇಟ್ಕೊಳ್ರಿ, ತಿನ್ಬೇಡ್ರಿ.
ಒರಿಜಿನಲ್ ಇದು ಫಸ್ಟಿಗೆ ತೊಗೊಂಡಿರೋದು, ಫಸ್ಟಿಗೆ ತೊಗೊಂಡು.
ಅಲ್ಲ, ಇದು ಸಪ್ರೇಟಾಗಿ ಇಟ್ಕೊಳ್ರಿ, ತಿನ್ಬೇಡ್ರಿ.
ತಿನ್ಬೇಡ.
ಕ್ಲೀನ್ ಮಾಡಿದ್ರಿ, ಇದು ಸಪ್ರೇಟಾಗಿ ಇಟ್ಕೊಳ್ರಿ. ಕ್ಲೀನ್ ಮಾಡಿದ್ರಿ, ಈಗ ತಿನ್ರಿ, ಆದಮೇಲೆ ಕ್ಲೀನ್ ಮಾಡಲಾರ್ದು ತಿನ್ರಿ. ಹೆಂಗಿದೆ ಗುರುಗಳೇ?
ಇದ್ರ ಟೇಸ್ಟ್ ಬೇರೆ ಐತಿ, ಇದೇ ಬೇರೆ ಐತಿ ಸರ್.
ಇದನ್ನು ಸ್ವಲ್ಪ
ಏನು ವ್ಯತ್ಯಾಸ ಇದೆ ರೀ? ನೀವು ಇಲ್ಲಿ ನೋಡ್ರಿ, ಇಲ್ಲಿ ಕೇಳ್ರಿ, ಏನು ವ್ಯತ್ಯಾಸ ಇದೆ ರೀ?
ಸರ್, ಅದರಲ್ಲಿ ಮಿಷಿನಲ್ಲಿ ಕ್ಲೀನ್ ಮಾಡಿರೋದು ಫ್ರೆಶ್ನೆಸ್ ಅನ್ನಿಸ್ತು, ಟೇಸ್ಟ್ ಚೆನ್ನಾಗಿ ಕಾಣ್ತು. ಇದು ಸ್ವಲ್ಪ ಕಹಿ ಬರ್ತದೆ.
ಎಲ್ಲರೂ ಏನು ಅನ್ಕೊಳ್ತಾರೆ ಅಂದರೆ ಮಿಷಿನ್ ಕ್ಲೀನ್ ಮಾಡಿದ ಮೇಲೆ ಟೇಸ್ಟ್ ಕಡಿಮೆ ಆಗುತ್ತೆ ಅಂತ.
ಕಡಿಮೆ ಇಲ್ಲ, ಜಾಸ್ತಿನೇ ಆಗಿದೆ.
ಓಕೆ, ಜಾಸ್ತಿ ನ್ಯಾಚುರಲ್ ಆಗುತ್ತೆ.
ಜಾಸ್ತಿ ಹೌದು, ಜಾಸ್ತಿ ಆಗಿದೆ.
ಹೌದಿಲ್ರಿ?
ನ್ಯಾಚುರಲ್.
ನಿಮ್ಗೆ ಅನಿಸ್ತಾ ಇದೆ ರೀ ಇಂಪ್ರೂವ್ ಆಗಿದೆನಾ? ಇಂಪ್ರೂವ್ ಆಗಿದೆನಾ?
ಆಗಿದೆ, ಟೇಸ್ಟ್ ಜಾಸ್ತಿ ಆಗಿದೆ.
ಜಸ್ಟ್ ಅನ್ವಾಂಟೆಡ್ ಥಿಂಗ್ನ ರಿಮೂವ್ ಮಾಡಿದೆ.
ಇಂಪ್ರೂವ್ ಆಗಿದೆನಾ? ಆ್ಯಕ್ಚುಲಿ ನೀವು ನೋಡಿದರೆ ಅದು ಖಾಲಿ ಆಗ್ಬಿಟ್ರೆ ಅಂದರೆ ಕಲರು ಚೇಂಜ್ ಆಗುತ್ತಿದೆ. ಓಕೆ ರೀ,
ಹೌದು.
ಕಲರ್ ಚೇಂಜ್ ಆಗಿದೆ.
ಅದು ಹಾಳಾಗಿದ್ದ ಕಣ ಕಾಣಿಸುತ್ತೆ, ಇದು ಫ್ರೆಶ್ ಆಗಿ
ತೋರಿಸು.
ಇದು ಹಾಳಾಗಿದ್ದಂಗೆ ಕಾಣಿಸುತ್ತೆ.
ಹಲೋ,
ಇದು ಫ್ರೆಶ್ ಆಗಿ
ಇದು ಕ್ಲೀನ್ ಮಾಡಿದ್ದಿದ್ದು, ಇದು ಕ್ಲೀನ್ ಮಾಡಿ,
ಹಾಂ ಹೇಳಿ ಮಾಮ.
ಅಲ್ರಿ.
ಕ್ಲೀನ್ ಮಾಡಿದ್ದು ಅದು
ಇದು ಕ್ಲೀನ್
ಇಲ್ಲ ಮಮ್ಮ, ಇನ್ನೂ ಫೋನ್
ಎಲ್ಲ ಖಾಲಿ ಆಯಿತು.
ಮಾಡಿದ್ದು, ಅದು ಕ್ಲೀನ್ ಮಾಡಲ್ದೇ ಇರೋದು.
ಇಲ್ಲಿ ಮಾಡಲಿ ಪ್ರಭು, ಇದು
ಇದು ಕ್ಲೀನ್ ಮಾಡಿ, ಇದು ಮಾಡಲಾರ್ದದ್ದು, ಇದು ಮಾಡಿದ್ದು,
ಹಿಡ್ಕ
ಕ್ಲೀನ್ ಮಾಡದೇ ಇರೋದು.
ಯಾರು
ಹಿಂಗೆ ಹಿಡೀರಿ,
ಇದು
ಮಾಮ?
ಹಿಂಗೆ.
ಮಾಡಲಾರ್ದದು,
ಪ್ರಕಾಶ್.
ಹೌದು ಸರ್, ಇದು ವೈಟ್ ವೈಟ್ ಹಂಗೆ ಕಾಣ್ತೈತಿ.
ಇದು ಯಾವ್ದು ಸರ್ ಇದು? ಕ್ಲೀನ್
ಡಾರ್ಕ್ ಡಾರ್ಕ್
ಹಾಂ,
ಮಾಡಿದ್ದಿದ್ದು, ಕ್ಲೀನ್ ಮಾಡಿದ್ದು
ಇದು ಕ್ಲೀನ್ ಮಾಡಿದ್ದಿದ್ದು, ಇದು ಕ್ಲೀನ್ ಮಾಡಲಾರ್ದು.
ನಂಬರ್ ಇಲ್ಲ ಮಮ್ಮ ಒಂದು.
ಕಲರ್ ಚೇಂಜ್ ಆಗೈತೆ ಅದು.
Colour change.
Colour change ಆಗುತ್ತೆ, ಟೇಸ್ಟ್ ಇಂಪ್ರೂವ್ ಆಗುತ್ತೆ, ಟೇಸ್ಟ್
ಇಲ್ಲ, ಮಾಡಿಸ್ತಾ ಇದ್ದೆ, ಬಟ್ ಮೊಬೈಲ್ ನಂದು ಸ್ವಲ್ಪ ಚೇಂಜ್ ಮಾಡಿದ್ನಲ್ಲ,
ಹೌದು ಹೌದು ಹೌದು.
ಅದ್ಭುತವಾಗಿ ಇಂಪ್ರೂವ್ ಆಗುತ್ತೆ.
ಹಂಗಾಗಿ ಹಳೆ ಫೋನಲ್ಲಿ ಹೋಗಿದೆ ಕಾಂಟ್ಯಾಕ್ಟು.
ಕಲರ್ ಚೇಂಜ್ ಆಗುತ್ತೆ ಅನ್ನೋದಕ್ಕಿಂತಲೂ ಇದರಲ್ಲಿ ಇರೋದು ಅನ್ವಾಂಟೆಡ್ ತೆಗೆದಾಗ ಅದು ನ್ಯಾಚುರಲ್ ಕಲರ್ ಬರುತ್ತೆ.
ಹಾಂ, ಫೋನ್ ಚೇಂಜ್ ಮಾಡಿದ್ದೀನಿ.
ಅದು ಮೇಜರ್ ಅಡ್ವಾಂಟೇಜ್. ಈಗ ನಾವು ಬೇಳೆ ತೋರಿಸ್ತೀನಿ.